ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. Bigg boss Kannada ಸೀಸನ್ 11 ಮುಗಿಯೋದಕ್ಕೆ ಇನ್ನೇನು 12 ದಿನ ಮಾತ್ರ ಬಾಕಿ ಇದೆ. ಜನವರಿ 26 ಬರ್ತಿದ್ದಂತೆ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರು ಅನ್ನೋದು ಅನೌನ್ಸ್ ಆಗುತ್ತೆ. ಹೀಗಾಗಿ ಬಿಗ್ ಬಾಸ್ಗೆ ದಿನದಿಂದ ದಿನಕ್ಕೆ ಕುತೂಹಲ ಹೆಚ್ಚಾಗ್ತಾ ಇದೆ. ಯಾರು ಬಿಗ್ ಬಾಸ್ ಗೆಲ್ಲಬಹುದು, ಯಾರು ಬಿಗ್ ಬಾಸ್ ಗೆಲ್ಲಬೇಕು ಅಂತೆಲ್ಲ ಜನ ಸಪೋರ್ಟ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ತಮ್ಮ ತಮ್ಮ ನೆಚ್ಚಿನ ಸ್ಪರ್ಧಿಗಳ ಬಗ್ಗೆ ಕ್ಯಾಂಪೇನ್ ಸಹ ಶುರು ಮಾಡಿದ್ದಾರೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿರೋದು ಒಟ್ಟು 8 ಮಂದಿ ಮಾತ್ರ. ಈ 8 ಮಂದಿಯಲ್ಲಿ ಹನುಮಂತ ಡೈರೆಕ್ಟ್ ಫಿನಾಲೆಗೆ ಹೋಗಿದ್ದಾರೆ. ಹೀಗಾಗಿ ಟಾಪ್ 5 ಕಂಟೆಸ್ಟೆಂಟ್ನಲ್ಲಿ ಹನುಮ ಕೂಡ ಒಬ್ಬರಾಗಿ ಆಗೋಗಿದೆ. ಇನ್ನೇನಿದ್ರು ಉಳಿದ 4 ಸ್ಪರ್ಧಿಗಳು ಯಾರು ಅನ್ನೋದು ಗೊತ್ತಾಗಬೇಕಿದೆ. 8 ಮಂದಿಯಲ್ಲಿ ಹನುಮಂತ ಫಿನಾಲೆಗೆ ಹೋಗಿರೋದ್ರಿಂದ 7 ಮಂದಿ ಉಳಿತಾರೆ. ಈ 7 ಮಂದಿಯಲ್ಲಿ 4 ಮಂದಿಗೆ ಫಿನಾಲೆ ಟಿಕೆಟ್ ಸಿಗ್ತಾ ಇದ್ದಂತೆ 3 ಮನೆಗೆ ಹೋಗೋದು ಖಾಯಂ. elimination ಪ್ರಕ್ರಿಯೆ ನಡೆಯೋದಕ್ಕೆ ಈ ವಾರವೇ ಕೊನೆ. ಈ ವಾರದ ಪಂಚಾಯಿತಿ ಮುಗಿತಾ ಇದ್ದಂತೆ ಮುಂದಿನ ವಾರ ಡೈರೆಕ್ಟ್ ಫಿನಾಲೆ ನಡೆಯಲಿದೆ. ಹೀಗಾಗಿ ಈ ವಾರ ಯಾರೆಲ್ಲ ಮನೆಯಿಂದ ಹೊರ ಹೋಗ್ತಾರೆ, ಯಾರಿಗೆ ಫಿನಾಲೆ ಟಿಕೆಟ್ ಸಿಗುತ್ತೆ ಅನ್ನೋದು ದೊಡ್ಡ ಕುತೂಹಲ. ಇದರ ಮಧ್ಯೆ ಮಿಡ್'ನೈಟ್ ಎಲಿಮಿನೇಷನ್ ಇರೋದ್ರಿಂದ ಇಡೀ ಮನೆ ಕಂಗಾಲಾಗಿ ಹೋಗಿದೆ. ಎಲ್ಲಿ ನಾವು ಹೊರ ಬೀಳ್ತೀವೋ, ಎಲ್ಲಿ ನಮ್ಮನ್ನ ಎಲಿಮಿನೇಟ್ ಮಾಡ್ತಾರೋ ಅಂತ ತುಂಬಾ ಆತಂಕಗೊಂಡಿದ್ದಾರೆ. ಆದ್ರೆ ಏನ್ ಮಾಡೋದು, ಕಿಚ್ಚ ಸುದೀಪ್ ಅವರೇ ಮಿಡ್ ವೀಕ್ elimination ಇರುತ್ತೆ ಅಂತ ಹೇಳಿದ್ದಾರೆ. ಹೀಗಾಗಿ ನಾಳೆಗೆ ಮಿಡ್ ವೀಕ್ elimination ನಡೆಯೋದು ಕನ್ಫರ್ಮ್ ಆಗಿ ಹೋಗಿದೆ. ಅದರಲ್ಲೂ ಯಾರು ಹೋಗೋದು ಅನ್ನೋದನ್ನ ಈಗಾಗಲೇ ಲೀಸ್ಟ್ ಔಟ್ ಮಾಡಿದ್ದಾರೆ. ಆತ್ಮೀಯರೇ, ಕಳೆದ ಬಾರಿಯೂ ಇದೇ ರೀತಿ ಮಿಡ್'ನೈಟ್ ಎಲಿಮಿನೇಷನ್ ನಡೆದಿತ್ತು. ಆದ್ರೆ ಮಿಡ್'ನೈಟ್ ಎಲಿಮಿನೇಷನ್ ನಡೆಯೋದಿಕ್ಕೂ ಮೊದಲು ನಾಮಿನೇಷನ್ ಪ್ರಕ್ರಿಯೆ ನಡೆಸಿದ್ರು. ನಾಮಿನೇಟ್ ಆದವರಲ್ಲಿ ಒಬ್ಬರನ್ನ ಮಾತ್ರ ಮಿಡ್'ನೈಟ್ ಎಲಿಮಿನೇಷನ್ ಅಲ್ಲಿ ರಾತ್ರೋರಾತ್ರಿ ಹೊರ ಕಳಿಸಿದ್ರು. ಆದ್ರೆ ಈ ಬಾರಿ ನಾಮಿನೇಷನ್ ಪ್ರಕ್ರಿಯೆಗೆ ಅವಕಾಶ ಕೊಟ್ಟಿಲ್ಲ. ಈ ವಾರ ಇಡೀ ಮನೆ ನಾಮಿನೇಷನ್ ಆಗಿದೆ ಅಂತ ಬಿಗ್ ಬಾಸೇ ಅನೌನ್ಸ್ ಮಾಡಿದೆ. ಹೀಗಾಗಿ ಎಲ್ರಿಗೂ ಮತ್ತಷ್ಟು ನಡುಕ ಹೆಚ್ಚಾಗಿದೆ. ಆದ್ರೆ ಈ ಬಾರಿ ನಾಮಿನೇಷನ್ ಪ್ರಕ್ರಿಯೆಗೆ ಅವಕಾಶ ಕೊಟ್ಟಿಲ್ಲ. ಈ ವಾರ ಇಡೀ ಮನೆ ನಾಮಿನೇಷನ್ ಆಗಿದೆ ಅಂತ ಬಿಗ್ ಬಾಸೇ ಅನೌನ್ಸ್ ಮಾಡಿದೆ. ಹೀಗಾಗಿ ಎಲ್ರಿಗೂ ಮತ್ತಷ್ಟು ನಡುಕ ಹೆಚ್ಚಾಗಿದೆ. ಆತ್ಮಿಕರೇ, ಸದ್ಯಕ್ಕಿರೋ 7 ಮಂದಿಯಲ್ಲಿ ಮೊದಲಿಗೆ ಕಾಣ್ತಿರೋದೇ 3 ಮುಖಗಳು. ಅದರಲ್ಲಿ ಮೊದಲನೆಯದ್ದು ಗೌತಮಿ, ಎರಡನೆಯದ್ದು ಮೋಕ್ಷಿತಾ, ಇನ್ನು ಮೂರನೇ ಸ್ಥಾನದಲ್ಲಿ ಧನ್ರಾಜ್ ಮತ್ತು ಮಂಜು ಅವರಿದ್ದಾರೆ. ಇನ್ನುಳಿದ 3 ಸ್ಪರ್ಧಿಗಳು ಟಾಪ್ 5ಗೆ ಹೋಗೋದ್ರಲ್ಲಿ ಡೌಟ್ ಇಲ್ಲ. ಕಳೆದ 2 ವಾರಗಳಿಂದ ತ್ರಿವಿಕ್ರಮ್ the best performance ಕೊಡ್ತಿದ್ದಾರೆ. ಟಿಕೆಟ್ ಟು ಫಿನಾಲೆ ಟಾಸ್ಕ್ನಲ್ಲಿ ಕೂದಲೆಳೆ ಅಂತರದಲ್ಲಿ ಚಾನ್ಸ್ ಮಿಸ್ ಮಾಡಿಕೊಂಡ್ರು. ಇಡೀ ಸೀಸನ್ನಲ್ಲಿ ಟಾಸ್ಕ್ ಅಂತ ಬಂದ್ರೆ ಯಾವತ್ತೂ ಹಿಂದೆ ಬಿದ್ದಿಲ್ಲ. ಹೀಗಾಗಿ ತ್ರಿವಿಕ್ರಮ್ ಫಿನಾಲೆ ಕಂಟೆಸ್ಟೆಂಟ್ ಅನ್ನೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಇನ್ನು ರಜತ್ ಬಗ್ಗೆ ಹೇಳೋದೇ ಬೇಡ. ರಜತ್ ಒಬ್ಬ ಅತ್ಯದ್ಭುತ ಪ್ಲೇಯರ್. ಇಡೀ ಬಿಗ್ ಬಾಸ್ಗೆ ಎಂಟರ್ಟೈನ್ ಮಾಡಿದಂಥ ಸ್ಪರ್ಧೆ. ಟಾಸ್ಕ್ ಇರಲಿ, ಎಂಟರ್ಟೈನ್ಮೆಂಟ್ ಇರಲಿ, ಎಲ್ಲದರಲ್ಲೂ the best ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಇನ್ನು ಭವ್ಯ, ಇತ್ತೀಚೆಗೆ ಭವ್ಯರನ್ನ ಇಷ್ಟಪಡೋರಿಗಿಂತ ಹೇಟ್ ಮಾಡೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಕಾರಣ ಅವರೇ ಮಾಡಿಕೊಂಡ ಸ್ವಯಂಕೃತ ಅಪರಾಧ. ಗೆಲ್ಲಬೇಕು ಅನ್ನೋ ಹಠದಲ್ಲಿ ತಂತನವನ್ನೇ ಮರೆತು ಹೋದ್ರೆ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ ಭವ್ಯ ಬೆಸ್ಟ್ ಎಕ್ಸಾಂಪಲ್.
ಆದ್ರೆ ಭವ್ಯ ಟಾಸ್ಕ್ ಅಂತ ಬಂದ್ರೆ ರಣರಾಕ್ಷಸಿ, ಹುಡುಗರಿಗೂ ಸಹ ಠಕ್ಕರ್ ಕೊಟ್ಟು ಗೆದ್ದಂತ ಸ್ಪರ್ಧಿ. ಹೀಗಾಗಿಯೇ ಕಳೆದ ವಾರ ಸುದೀಪ್ ಕೂಡ ಭವ್ಯ ಗ್ರಾಫ್ಸ್ ಬಗ್ಗೆ ಕೊಂಡಾಡಿದ್ರು, ತುಂಬಾ ಮೇಲಿದ್ದೀರಾ, ಸ್ವಲ್ಪ ಎಚ್ಚೆತ್ಕೊಳ್ಳಿ ಅಂತ. ಹೀಗಾಗಿ ಇವರು ಸಹ ಟಾಪ್ 5ಗೆ ಹೋಗೋದ್ರಲ್ಲಿ ನೋ ಡೌಟ್. ಅಲ್ಲಿಗೆ ನಾಲ್ವರು ಟಾಪ್ 5ಗೆ ಹೋಗೋದ್ರಲ್ಲಿ ಸಂಶಯ ಇಲ್ಲ. ಇನ್ನೊಬ್ಬರು ಮಾತ್ರ ಯಾರು ಅನ್ನೋದೇ ಕುತೂಹಲ. ಕೊನೆ ಸ್ಥಾನಕ್ಕೆ ದೊಡ್ಡ ಫೈಟ್ ಇದೆ. ನಾಲ್ವರು ಸ್ಪರ್ಧಿಗಳ ಮಧ್ಯೆ ನಾಲ್ಕನೇ ಸ್ಥಾನಕ್ಕೆ ದೊಡ್ಡ ಕದನ ನಡೀತಾ ಇದೆ. ಅದರ ಮಧ್ಯೆ ಈ ಮಿಡ್ ವೀಕ್ elimination ಬೇರೆ ಇದೆ. ಹೀಗಾಗಿ ಈ ಮಿಡ್ ನೈಟ್ elimination ಅಲ್ಲಿ ಹೋಗೋದ್ಯಾರು ಅನ್ನೋ ಕುತೂಹಲಕ್ಕೆ ಸಣ್ಣದೊಂದು ಹಿಂಟ್ ಸಿಕ್ಕಿದೆ. ಮಿಡ್ ವೀಕ್ನಲ್ಲೇ elimination ಮಾಡೋದಾದ್ರೆ ನಾಳೆ elimination ಪ್ರಕ್ರಿಯೆ ನಡೆಯೋದು. ಕಳೆದ ಬಾರಿ ಕೂಡ ಬುಧವಾರವೇ ಮಿಡ್ ನೈಟ್ elimination ನಡೆದಿತ್ತು. ಹೀಗಾಗಿ ಈ ಬಾರಿ ಕೂಡ ಬುಧವಾರವೇ ನಡೆಸೋ ಸಾಧ್ಯತೆ ಇದೆ. ಆತ್ಮೀಯರೇ, ನಮಗೆ ಬಂದಿರೋ ಮಾಹಿತಿ ಪ್ರಕಾರ ನಿನ್ನೆವರೆಗೂ ಇಬ್ಬರು ಅನ್ನೋ ಮಾಹಿತಿ ಇತ್ತು. ಮಿಡ್ ನೈಟ್ನಲ್ಲಿ ಇಬ್ಬರನ್ನ ಹೊರಗೆ ಕಳಿಸ್ತಾರೆ, ವಾರದ ಕೊನೆಯಲ್ಲಿ ಇಬ್ಬರನ್ನ ಹೊರ ಹಾಕ್ತಾರೆ ಅನ್ನೋ ಮಾಹಿತಿ ಇತ್ತು. ಆದ್ರೆ ಈಗ ಸಿಕ್ಕಿರೋ ಲೇಟೆಸ್ಟ್ ಮಾಹಿತಿ ಪ್ರಕಾರ ಮಿಡ್ ನೈಟ್ನಲ್ಲಿ ಒಬ್ಬರನ್ನ ಹೊರ ಹಾಕೋದು ಫಿಕ್ಸ್ ಆಗಿದೆ. ಇನ್ನುಳಿದಂತೆ ವಾರದ ಕೊನೆಯಲ್ಲಿ ಒಂದೇ ದಿನ ಇಬ್ರು ಹೊರ ಹೋಗಲಿದ್ದಾರೆ. ಮಿಡ್ ನೈಟ್ elimination ನಲ್ಲಿ ಗೌತಮಿ ಅಥವಾ ಮೋಕ್ಷಿತಾ ಹೋಗೋದು ಖಾಯಂ. ಈ ಇಬ್ಬರು ಸ್ಪರ್ಧಿಗಳಲ್ಲೇ ಒಬ್ರು ಮನೆಗೆ ಪ್ರಯಾಣ ಬೆಳೆಸಲಿದ್ದಾರೆ. ಇಬ್ಬರು ಸ್ಪರ್ಧಿಗಳು ಕೂಡ 100 ದಿನ ಪೂರೈಸಿದ್ದಾರೆ. ಫಿನಾಲೆಗೆ ಹೋಗಬೇಕು ಅನ್ನೋ ಕನಸು ಕಂಡಿದ್ದಾರೆ. ಆದ್ರೆ ಅದು ಅಷ್ಟು ಸುಲಭದ ಮಾತಲ್ಲ. ಯಾಕಂದ್ರೆ ಮೋಕ್ಷಿತಾ ಹಾಗೂ ಗೌತಮಿ ಹೇಳ್ಕೊಳ್ಳುವಂತ ಪರ್ಫಾರ್ಮೆನ್ಸ್ ಏನು ಕೊಟ್ಟೇ ಇಲ್ಲ. ಈ ವಾರವೇ ಅನ್ಸುತ್ತೆ ಮೋಕ್ಷಿತಾ ಇಷ್ಟು ಅಗ್ರೆಸಿವ್ ಆಗಿ ಆಟ ಆಡಿದ್ದು, ಗೆಲ್ಲಲೇಬೇಕು ಅನ್ನೋ ಹಠಕ್ಕೆ ಬಿದ್ದು ಆಡ್ತಿರೋದು. ಆದ್ರೆ ಗೌತಮಿಗೆ ಅವಕಾಶಗಳೇ ಸಿಗ್ತಿಲ್ಲ. ಎಲ್ಲರೂ ಟಾರ್ಗೆಟ್ ಮಾಡಿ ಹೊರ ಹಾಕ್ತಿದ್ದಾರೆ. ಇಬ್ರು ಕೂಡ the best ಅನ್ನೋ ಸ್ಪರ್ಧಿಗಳೇನಲ್ಲ. ಹೀಗಾಗಿ ಇವರಿಬ್ಬರಲ್ಲಿ ಗೌತಮಿಯೇ ಹೊರ ಹೋಗೋ ಸಾಧ್ಯತೆ ಹೆಚ್ಚಿದೆ. ಇವತ್ತು ಸೇವ್ ಆಗೋ ಮೋಕ್ಷಿತಾ ವಾರದ ಕೊನೆಯಲ್ಲಿ ಗಂಟು ಮೂಟೆ ಕಟ್ಟೋದು ಖಾಯಂ. ಆತ್ಮೀಯರೇ, ನಿಮ್ಮ ಪ್ರಕಾರ ಮಿಡ್ನೈಟ್ elimination ಅಲ್ಲಿ ಯಾರು ಹೊರ ಹೋಗಬೇಕು, ಯಾವ ಸ್ಪರ್ಧಿಗಳು ಫಿನಾಲೆಯಲ್ಲಿ ಕಾಣಿಸ್ಕೊಳ್ಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.